ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ Rajatha Complex ಎಲ್ಲ ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ಈಗ ಬರ್ತಾ ಇರ್ತ ಬರ್ತಾ ಇರ್ತಕ್ಕಂತಹ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ನಿಮಗೆ ಕಾಣಿಸುತ್ತೆ. ನಮ್ಮ ಲೊಕೇಶನ್ ಕೂಡ ಕೊಟ್ಟಿದ್ವಿ. ಇನ್ನೂ ಕನ್ಫ್ಯೂಷನ್ ಆಯ್ತು ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
Madam ನೋಡಿ, ಈಗ ನಾನು ಫಸ್ಟ್ ಗೆ ಸ್ಟಾರ್ಟ್ ಮಾಡೋ ಒಂದು ಸಿಲ್ವರ್ ಟಿಶ್ಯೂ. ಅಂದ್ರೆ ಇದು premier quality silver tissue. Silver ಅಲ್ಲಿ ಸಾಕಷ್ಟು ವೆರೈಟಿ ಬರುತ್ತೆ, ಬೆಲೆ ಕಡಿಮೆಗೂ ಸಿಕ್ಕತ್ತೆ, ಕಾಸ್ಟ್ಲಿಗೂ ಸಿಗುತ್ತೆ.
ಹ್ಮ್
ಬಟ್ ಇದು ನಾನು ಕೊಡ್ತಾ ಬಂದ್ರೆ ನಿಮಗೆ ಪ್ರೀಮಿಯರ್ ಕ್ವಾಲಿಟಿ ಮೂರ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಬರುತ್ತೆ ಇದು ನೋಡಿ.
ಓಕೆ, ಸೂಪರ್ ಆಗಿದೆ ಸರ್.
ತುಂಬಾ ಚೆನ್ನಾಗಿದೆ ಮೇಡಮ್, ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ.
ಹ್ಮ್
ಕಲರ್ಸ್ಗಳು ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ.
ಪ್ಯಾಸ್ಟಲ್ ಕಲರ್ಸ್ ಬಂದಿದೆ.
ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್ ಮೇಡಮ್ ಬರೋದು. ಯಾಕಂತಂದ್ರೆ ಎಲ್ಲರೂ ಇಷ್ಟಪಟ್ಟು ಉಡಂತ ಸಾರಿ ಇದು. ಈಗ ಟ್ರೆಂಡ್ ರನ್ನಿಂಗ್ ಅಲ್ಲಿ ಇರ್ತಕ್ಕಂಥ ಐಟಮ್ ಟಿಶ್ಯೂ, ಬ್ಯೂಟಿಫುಲ್ ಸಾರಿ. ಇದ್ರ ಬೆಲೆ ಬಂದು ಮೂರ್ ಸಾವಿರ ರೂಪಾಯಿ ಇರ್ತದೆ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದ್ರೆ ಒಂದೊಂದು ವೆರೈಟಿನೂ ಡಿಫ್ರೆಂಟ್ ಆಗಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ ನೋಡಿ, ಇದೆಲ್ಲ ಬಂದು ನಿಮಗೆ three thousand rupees, complete latest. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ವೆರೈಟೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಟಿಶ್ಯೂ ಸಿಲ್ಕ್ ಸ್ಯಾರಿ. ಇವಾಗ ಟ್ರೆಂಡ್ ಅಲ್ಲಿರುವಂತಹ ಈ ಕಲೆಕ್ಷನ್ ಸಂಕ್ರಾಂತಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಗಿ ಮಾಡಿದ್ದಾರೆ. ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಬೇಗ ಬೇಗ ಬಂದು ಪರ್ಚೇಸ್.
ನಮಗೆ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ.
ಆಹಾ, ಮೂರ್ ಸಾವಿರದ ಮುನ್ನೂರು.
ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕಂಪ್ಲೀಟ್ ಸಾಫ್ಟ್ ಬರುತ್ತೆ.
ಹ್ಮ್
ಬಟ್ಟೆ ಅಂತೂ ಸಖತ್ತಾಗಿದೆ ಮೇಡಮ್. ಕ್ಲಾತ್ ಇದು ಬಹಳ ಚೆನ್ನಾಗಿದೆ ಕ್ಲಾತು, ಬ್ಯೂಟಿಫುಲ್ ಆಗಿದೆ ಸಾರಿ.
ಎಸ್,
ಬೆಲೆ ಬಂದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಹ್ಮ್
ಕಲರ್ಸ್ ಕಲರ್ಸು ಡಿಸೈನ್ಸು ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ. ಒಂದೊಂದು ಸಾರಿ ಓಪನ್ ಮಾಡಿ ನೋಡ್ಸರ್ ನಿಮ್ಗೆ ಗೊತ್ತು.
ಬಾರ್ಡರ್ ಬೆಂಟೆಕ್ಸ್ ಬಾರ್ಡರ್ ಕೂಡ ಮಾಡಿದಿರಾ?
ಎಸ್ ಮೇಡಮ್, ಬೆಂಟ್ಯಾಕ್ಸ್ ಬಾರ್ಡರ್ ಕೂಡ ಇದರಲ್ಲಿ ಸಾಫ್ಟ್ ಸಿಲ್ಕ್ ಅಲ್ಲಿ ವೆರೈಟಿ ಕಲೆಕ್ಷನ್ಸ್ ಇದೆಲ್ಲ ನೋಡಿ.
ವಾವ್.
ಬ್ಯೂಟಿಫುಲ್ ಆಗಿದೆ ಮೇಡಮ್ ಸಾರೀಸ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್, ನನ್ನ ಕೇಳಿದ್ರೆ ಅಂದ್ರೆ ಅಫ್ಕೋರ್ಸ್ ನನಗೆ ತುಂಬಾ ಇಷ್ಟ ಆಯ್ತು. ಹೊಸ ವೆರೈಟಿ, ಹೊಸ ಡಿಸೈನ್, ನನಗೆ ಎಲ್ಲಾ ತರ ಕಲೆಕ್ಸ್ ಕಲೆಕ್ಸ್ ಕಲೆಕ್ಷನ್ ಕಾಂಬಿನೇಷನ್ಸ್ ಎಲ್ಲ ಇಷ್ಟ ಆಯ್ತು. ಯಾಕೋ ಗೊತ್ತಿಲ್ಲ, ಲೈಟ್ ಆಗಿ ಬಾಯ್ ಬ್ಲಾ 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 ಮಾಡ್ತಾ ಇದೆ. But just jokes apart, but still ನೋಡ್ತಾ ಇದ್ರ ಯಾರಿಗಾದ್ರೂ ಈ ವೆರೈಟೀಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತುಂಬಾ ಚೆನ್ನಾಗಿದೆ ವೆರೈಟಿ, ಬಹಳ ಲೇಟೆಸ್ಟ್ ವೆರೈಟಿ. ಈಗ ಬರ್ತಾ ನ್ಯೂ ಇಯರ್, ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಹೊಸ ಹೊಸ ವೆರೈಟೀಸ್ ಗಳನ್ನ ತಂದಿದೀವಿ.
ಇವಾಗ ಆಲ್ರೆಡಿ ಬಿಸ್ನೆಸ್ ಸ್ಟಾರ್ಟ್ ಆಗಿರುತ್ತಲ್ಲ ಸರ್, Sankranti ಹಬ್ಬಕ್ಕೆ ಎಲ್ಲರೂ Shopping ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ.
Yes madam, start start start. Yes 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 ಬಂದು ಅವ್ರ ಆಶೀರ್ವಾದ ಮಾಡಬೇಕು, ನಾವು ಆಶೀರ್ವಾದ ತಗೋಬೇಕು ಅಷ್ಟೇ.
ಹಾ, ಎಸ್
ನೋಡಿ, ಬನ್ನಿ ತಗೊಳ್ಳಿ. ವೆರೈಟಿ ಅಂತೂ ಸಖತ್ತಾಗಿದೆ. ಇಲ್ಲ complete soft silk sarees.
Yes. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಬನ್ನಿ ನೋಡಿ ಖರೀದಿ.
ಒಂದು ಡಿಸೈನರ್ ಸಾರಿ ಕೊಡ್ತಾ ಇದೀನಿ ಈ ಸಲ. ಹೊಸ ಡಿಸೈನ್, ಬಟ್ಟೆ ಸೂಪರ್ ಸಾಫ್ಟ್ ಇದೆ.
ಹ್ಮ್ ಹ್ಮ್
ಬೆಲೆ ಬರೀ ಮೂರುವರೆ ಸಾವಿರ ರೂಪಾಯಿ ಮೇಡಮ್.
ಸೂಪರ್ ಆಗಿದೆ ಸರ್ ಈ ಸೀರೆ,
ಕ್ವಾಲಿಟಿನೇ ಸೂಪರ್ ಕ್ವಾಲಿಟಿ ಮೇಡಮ್.
ಡಿಫ್ರೆಂಟ್ ಆಗಿ ಮಾಡಿದ್ರ ನಿಜವಾಗ್ಲೂ.
ಈ ಸೀರೆ ನೀವು ಉಟ್ರೆ ಪ್ಯೂರ್ ಕಂಚಿ ಉಟ್ಟಾಗ ಏನ್ ಲುಕ್ ಬರುತ್ತೆ, ಸೇಮ್ ಲುಕ್ ಬರುತ್ತೆ. ಬಟ್ ಇಮಿಟೇಷನ್ ಇದು ಸಾರಿ, ಪ್ಯೂರ್ ಕಂಚಿ ಅಲ್ಲ.
ಹಾ
ಇರೋದನ್ನೇ ಹೇಳಿ ವ್ಯಾಪಾರ ಮಾಡಿ, ಯಾಕಂದ್ರೆ ಕಸ್ಟಮರ್ಸ್ ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಬರ್ತಾರೆ.
ಹೌದು,
ಹಾಗಾಗಿ ನಾನು ಕಸ್ಟಮರ್ ಹತ್ರ ವ್ಯಾಲ್ಯೂ ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಏನಿದೆ ಅದನ್ನೇ ಹೇಳಿ ಕೊಡ್ತೀನಿ. ಇದ್ರ ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ. ನೀವು ಫೀಲ್ ಮಾಡಿ ನೋಡ್ರೆ ಇದು ಪ್ಯೂರ್ ಅಲ್ಲ ಅಂತ ನಿಮ್ಗೆ ಅನ್ಸೋದಿಲ್ಲ, ಆ ತರ ಇರುತ್ತೆ ಕ್ವಾಲಿಟಿ.
ಎಸ್.
ಮೂರುವರೆ ಸಾವಿರ ರೂಪಾಯಿಗೆ ಸಖತ್ ಐಟಮ್. ಕಲರ್ಸ್ಗಳು ನೋಡಿ ಮೇಡಮ್, ಆ ಕಾಂಟ್ರಾಸ್ಟ್ ಅಷ್ಟೇನೆ, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಕಾಂಟ್ರಾಸ್ಟ್. ಎಲ್ಲಾ ತರ ಕಾಂಟ್ರಾಸ್ಟ್ ಇದರಲ್ಲಿದೆ ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ನೋಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the the best collections ಇದು.
best ಸೆಲೆಕ್ಷನ್. ಎಸ್,
ನನಗೆ ಹೇಳಿದ್ರೆ ಅಂದ್ರೆ yes of course super variety. ನನಗಂತೂ ಎಲ್ಲಾ ವೆರೈಟೀಸು ಇಷ್ಟ ಆಯ್ತು.
ಕಲರ್ ನೋಡಿ ಮೇಡಮ್ ಹೇಗೆ,
ಎಸ್ಪೆಷಲಿ ಆ white with red combination, one of the awesome collection ಅಲ್ಲ ಸರ್?
ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ, ಲೇಟೆಸ್ಟ್ ವೆರೈಟಿ.
ಓಕೆ.
ನೆಕ್ಸ್ಟ್ ನಾನು ನಿಮ್ಗೆ ಒಂದು ಫಿಫ್ಟಿ ಫಿಫ್ಟಿ ರೇಷ್ಮೆ ಕೊಡ್ತಾ ಇದೀನಿ.
ಹ್ಮ್
ಈ ಸಲ ನಿಮಗೆ ಕೊಡ್ತಾರ ಫಿಫ್ಟಿ ಫಿಫ್ಟಿ ರೇಷ್ಮೆನಲ್ಲಿ complete different latest varieties, ತುಂಬಾನೇ ಚೆನ್ನಾಗಿ ಬರುತ್ತೆ.
ಹ್ಮ್ okay.
ಫಿಫ್ಟಿ ಫಿಫ್ಟಿ ರೇಷ್ಮೆ ವಿತ್ ಚೆಕ್ಸು, ಪ್ಲೈನು, ಬುಟ್ಟ, ಬೆಂಟೆಕ್ಸ್ ಎಲ್ಲಾ ವೆರೈಟಿ ನಿಮ್ಗೆ ಇದ್ರಲ್ಲಿ ಬರುತ್ತೆ. ಇದು ಬೆಂಟೆಕ್ಸ್ ಬಾರ್ಡರ್ ಬಹಳ ಬಹಳ ಚೆನ್ನಾಗಿ ಸಾರ್ ಇದು. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಫಿಫ್ಟಿ ಫಿಫ್ಟಿ ರೇಷ್ಮೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹಾಗೆ ನೋಡಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ ನೋಡಿ. ಎಲ್ಲ ಬಂದ್ರೆ ನಿಮಗೆ three thousand eight hundred rupees. Beautiful item ನೋಡಿ, ಕಂಪ್ಲೀಟ್ ಫ್ಯಾನ್ಸಿ ಎಲ್ಲ.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಪ್ರೈಸ್ಗೆ ಇದನ್ನ ಕೇಳಿದ್ರೆ ಅಂದ್ರೆ ಸೂಪರ್ ವರ್ತ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ನೋಡ್ಲಿಕ್ಕೆ ತೇಟ್ ಟು ತೇಟ್ ನಮಗೆ ರೇಷ್ಮೆ ಫೀಲೇ ಬಂದ್ಬಿಡುತ್ತೆ.
ಎಸ್
ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗೆ ನೀವು ಇದನ್ನ ವೇರ್ ಮಾಡಿದ್ರು ಬೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ.
ನೋಡಿ, ಈಗ ಈ ಸಲ ನಾನು ನಿಮ್ಗೆ ಒಂದು ಪ್ಯೂರ್ ರೇಷ್ಮೆನ ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ. ನಾಲ್ಕೂವರೆ ಸಾವಿರ ಪ್ಯೂರ್ ರೇಷ್ಮೆ ವಿತ್ ಸಿಲ್ಕ್ ಮಾಡಿ ಟ್ಯಾಗ್ ಕೂಡ ಕೊಡ್ತೀನಿ.
ನಾಲ್ಕುವರೆಗೆ ಪ್ಯೂರ್ ರೇಷ್ಮೆ, ಸಂಕ್ರಾಂತಿ ಹಬ್ಬಕ್ಕೆ ಧಮಾಕ ಆಫರ್.
ಧಮಾಕ ಆಫರ್ ಇದು.
ಎಸ್,
ಪ್ಯೂರ್ ರೇಷ್ಮೆ ವಿತ್ ಸಿಲ್ಕ್ ಮಾಡಿ ಟ್ಯಾಗ್ ಕೂಡ ಕೊಡ್ತೀನಿ ಮೇಡಮ್ ನಿಮಗೆ.
ಆಹಾ,
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಬೆಲೆ ಕೂಡ ನಿಮಗೆ ತುಂಬಾ ರೀಸನಬಲ್ ಬೆಲೆ, ಬರೀ ನಾಲ್ಕೂವರೆ ಸಾವಿರ ರೂಪಾಯಿ.
ಹ್ಮ್ ಎಸ್, ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ನೋಡ್ತಾ ಇದ್ರೆ ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ ಅಥವಾ ಕ್ಲಿಯರೆನ್ಸ್ ಆ ಥರ ಯಾವುದೂ ಇಲ್ಲ.
ಫ್ರೆಶ್ ಪೀಸಸ್ ಎಲ್ಲ.
ಹೊಸ ಫ್ರೆಶ್ ಪೀಸೇ ನಮಗೆ ಈ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. So one of the best offer ಇದು. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪರ್ಟಿಕ್ಯುಲರ್ ಆಗಿ ಕೇಳಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬಹುದು. ಪ್ಯೂರ್ ಅಲ್ಲಿ ನಿಮ್ಗೆ ಎಸ್, ಈ ತರ ಆಫರ್ ಪ್ರೈಸ್ ಅಲ್ಲಿ ನಮ್ಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಜೊತೆಗೆ ಬರುತ್ತಲ್ಲ ರೇಷ್ಮೆ ಸೀರೆ, ಅದನ್ನೇ ಕೊಡಿ ಅಂತ ಕೇಳ್ಬೋದು.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಹೌದು, ನಾಲ್ಕೂವರೆ ಸಾವಿರ ರೂಪಾಯಿ.
ಎಸ್, ನಾಲ್ಕೂವರೆ ಸಾವಿರ ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನೆಕ್ಸ್ಟ್ ನಾನು ನಿಮ್ಗೊಂದು ಬ್ರೈಡಲ್ ಟಿಶ್ಯೂ ಕೊಡ್ತಾ ಇದ್ದೇನೆ, celebrity saree.
Yes, finally bridal ಟಿಶ್ಯೂಗೆ ಬಂದ್ಬಿಟ್ವಿ.
Finally bridal tissue celebrity saree. ಇದ್ರ ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ. ಸಖತ್ತಾಗಿದೆ ಸಾರಿ. ಇದು ಬಂದು ಇಮಿಟೇಷನ್ಸ್ ಟಿಶ್ಯೂ ಮೇಡಮ್. ಇದು ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ, ಬಾಡಿ ಮೀನಾ ಬಂದು ಟಿಶ್ಯೂ ಬರುತ್ತೆ.
ಹ್ಮ್
ಸೆಲೆಬ್ರಿಟಿ ಸಾರಿ ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ಸಾರಿ ಉಟ್ಟಾಗ ಏನ್ ಲುಕ್ ಬರುತ್ತೆ ಸೇಮ್ ಲುಕ್ ಇದ್ರಲ್ಲಿ ಬಂದ್ಬಿಡುತ್ತೆ ನಿಮಗೆ.
ಸೂಪರು.
ಕ್ವಾಲಿಟಿ ಸಖತ್ತಾಗಿದೆ ನೋಡಿ. ಕಲರ್ಸ್ ಕಾಂಬಿನೇಷನ್ಸ್ ಅಬ್ಸರ್ವ್ ಮಾಡಿ ನೀವು. ಹಾಗೆ ಒಂದೊಂದು ಕಲರ್ನು ಕೂಡ ಸಖತ್ತಾಗಿ ಬರುತ್ತೆಲ್ಲ. Bridal tissue celebrity sarees five thousand rupees.
Yes friends, ಕೇಳ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಎಲ್ಲ ಬಂದು ನಿಮಗೆ ಐದು ಸಾವಿರ ರೂಪಾಯಿ.
ಬ್ರೈಡಲ್ ಟಿಶ್ಯೂ ಇವಾಗ ಟ್ರೆಂಡ್ ಅಲ್ಲಿರುವಂತಹ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸಾರಿ ಇಮಿಟೇಟ್ ಮಾಡಿ ಮಾಡಿದ್ರೆ ಎಕ್ಸಾಕ್ಟ್ಲಿ ನೋಡ್ಲಿಕ್ಕೆ ಸೇಮ್ ಟು ಸೇಮ್ ಇನ್ಸ್ಪಿರೇಷನ್ಸ್ ಹಾಗೆ ತಗೊಂಡಿದ್ರೆ.
ಹೌದು ನೋಡಿ,
ಸೊ ಇದು ಒಂದು best collections in Shubhalakshmi Silks.
ಸೇಮ್ ಪ್ಯೂರ್ ಥರನೇ ಬರುತ್ತೆ.
ನನಗೆ ಪರ್ಸನಲ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಸೊ ಅಷ್ಟು ನೋಡಿ ನೋಡಿ ನೀಟಾಗಿ ಮಾಡಿರ್ತಾರೆ. ಆದಷ್ಟು ಅವರು ಏನ್ ಹೇಳೋದಲ್ಲ, ಪ್ಯೂರ್ ಲುಕ್ ಬರಬೇಕು ಅಂದ್ಬಿಟ್ಟು ಆ ಕಾನ್ಸೆಪ್ಟ್ ನ ಹಾಗೆ ತಗೊಂಡ್ ಮಾಡಿದ್ರೆ. ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ಜೊತೆಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.